ಹಾಯ್ ಅಪ್ಪ ಸಾರಿ ಈಗ ಆಲ್ರೆಡಿ ಎರಡು ದಿನದ ಅಭ್ಯಕ ಗ್ರೂಪಲ್ಲಿ ಮತ್ತು ಬೇರೆ ಬೇರೆ ಗ್ರೂಪಲ್ಲಿ ನರಹರಿ ದೀಕ್ಷಿಸರ್ನ ಬಗ್ಗೆ ಮತ್ತು ನನ್ನ ಬಗ್ಗೆ ಎಲ್ಲ ಆಡಿಯೋ ಮೆಸೇಜ್ ಮೂಲಕ ನಿಮಗೆ ಕಳಿಸುತ್ತಾ ಇದ್ದಿ ಬಟ್ ಈ ವಿಷಯಲಿ ನರಹರಿ ದೀಕ್ಷಿಸರಿಂದ ಎಂತೋ ತಪ್ಪಿಲ್ಲ ನಾನು ಮೊದಲು ಹೇಳಿದಂಗೆ ಈಗಲೂ ಹೇಳ್ತಾ ಇದ್ದೆ ದೀಕ್ಷಿತ್ ಸರಿಂದ ಎಂತೂ ತಪ್ಪಿಲ್ಲೆ ನಿಂಗೆ ಹೇಳಿದಂಗೆ ಮಾರ್ಚ್ ಏಳಕ್ಕೆ ದೀಕ್ಷಿ ಸರ್ ಮನೆಗೆ ಬಂದು ಈ ವಿಷಯ ಬಗ್ಗೆ ಮಾತಾಡಿದೆವು ಅಂಬಾಗ ನಾನು ಅವರ ಎದುರೆ ಮತ್ತು ನಿಂಗಳೆದುರೆ ನನಗೆ ಅಭಿ ಇಷ್ಟಾಳಿಯೇ ಹೇಳಿದ್ದದು ಬಟ್ ಮತ್ತು ನಿಂಗೆನ ಬೈದು ಎಲ್ಲ ಇದು ಅಪ್ಪಗ ನಿಂಗಳ ಮೇಲಿಪ್ಪ ಹೆದರಿಕೆಗೆ ಆನು ಅಕ್ಕು ಸರಿ ಹೇಳಿ ಅವನು ಒಪ್ಪಿದ್ದದು ಬಿಟ್ಟರೆ ನಮ್ಮ ಮನಸ್ಸಲ್ಲಿ ಅಭಿ ಇತ್ತಿದ್ದವು ಮತ್ತು ನಿಂಗೆ ತುಂಬ ರಿಸ್ಟ್ರಿಕ್ಷನ್ಸ್ ಹಾಕಲು ಸ್ಟಾರ್ಟ್ ಮಾಡಿದೆ ಶೋಸ್ ಒಪ್ಪು ಒಪ್ಪೋದು ಬೇಡ ಎಲ್ಲದಕ್ಕೆ ಕರ್ಕೊಂಡು ಹೋಗೋದು ಏನಂತ ಒಂಥರ ಭಯ ಸ್ಟಾರ್ಟ್ ಆಯ್ತು ಮನೇಲಿಪ್ಪಲೆ ಅದಕ್ಕೆ ನಾನಿ ಒಂದು ಡಿಸಿಷನ್ ತಕೊಂಡು ನಾನು ಬಂದೆ ನಿಮಗೆ ಮ್ಯೂಸಿಕ್ಕೇ ಬಿಡೇಕು ಹೇಳಲ್ಲ ಸುಮಾರು ಹೇಳಿತ್ತಿದ್ದಿ ದೀಕ್ಷಿ ಸರ್ ಯಾವುದೇ ತರದ ಒತ್ತಾಯ ಎಂತೋ ಮಾಡಿದ್ದೆ ನೆಕ್ಸ್ಟ್ ದಿನವೇ ನಾನು ನಿಮಗೆ ಮೆಸೇಜ್ ಕೂಡ ಮಾಡಿದ್ದೆ ನಾನು ತಪ್ಪು ತಪ್ಪುಗಳಿ ಈಗಲೂ ಕೂಡ ನಾನು ನಿಮಗೆ ಸಾರಿಯೇ ಕೇಳ್ತಾ ಇಪ್ಪದು ಸಾಧ್ಯವಾದರೆ ಹೆಂಗಡ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ ಪ್ಲೀಸ್ ಕ್ಷಮಿಸಿ